ನೋಡ ಚಂದು, ನಾನು ನಂಬರ್ ಕೊಡ್ತೀನಿ ಆಕಿರ. ಅಂದ್ರೆ ನೀನು ಆಕೆ ಹತ್ರ ನಾನು ಕೊಟ್ಟೇನಿ ಅಂತಂದು ಹೇಳ್ಬಾರ್ದು. ಹಾಂ, ಪ್ರಾಮಿಸ್ ಮಾಡಕ್ಕೆ ಹೇಳಲ್ಲ ಅಂತಂದು ಅಂದ್ರೆ ಕೊಡ್ತೇನೆ, ಇಲ್ಲ ಅಂದಿಲ್ಲ ಚಂದು ನಾನು. ಮತ್ತು ಅವಳ ಹತ್ರ ಯಾರು ಬೈಸ್ಕೊಂತಾರ?
ಏ ಇಲ್ಲ ಪ್ರಿಯಾ, ನಾನು ಯಾಕೆ ಹೇಳಾಗಿತ್ರ ಹೇಳಂಗಿಲ್ಲ. ಬೇಕಾದ್ರೆ ರವಿನ ಕೇಳ್ಕೊ, ರವಿನ ಅದನ್ನ ನೋಡಿಲ್ಲೇ. ಹೋಗೋ, ಅವನು ನನ್ನ ಹೆಸರು ಯಾಕೆ ಹೇಳಿದೆವು ನೀನೇ? ಮತ್ತಿನ್ನ ಬೈತಾಳಕಿ.
ಏನೇ ರವಿನ ಅದನ? ಅಪ್ಪ ರವಿಗೆ ಏನಾರ ಗೊತ್ತಾತಂದ್ರೆ ಇಡೀ ಕಾಲೇಜಿಗೆ ಅವನ ಗಂಟೆ ಹೊಡೆದು ಬರ್ತಾನೇನು.
ಏ ಇಲ್ಲ, ಆ ಥರ ಏನಿಲ್ಲ. ಅವನ ಹೇಳಿದ್ದೆ ಪ್ರಿಯನ ಹತ್ರ ಇರ್ತೈತಿ ಅಶ್ವಿನಿ ನಂಬರ್, ನೀನೇ ಇಸ್ಕೊ ಅಂತಂದು ಅವನ ಹಚ್ಕೊಟ್ಟಿದ್ದೆ ಫೋನ್. ಈಗೇನು ನಂಬರ್ ಸೆಂಡ್ ಮಾಡ್ತೀಯಾ ಇಲ್ಲ ನೀನು? ಹಾಂ, ಸೆಂಡ್ ಮಾಡವ, ಏನು ಒಳ್ಳೆ ವಿ ಐ ಪಿ ನಂಬರ್ ಕೇಳ್ದಂಗೆ ಆಯ್ತು. ಸೆಂಡ್ ಮಾಡಿ ಸೆಂಡ್ ಮಾಡು, ನಾನೇನು ಆಕಿಗೆ ಹೇಳಂಗಿಲ್ಲ. ಅದೇ ಒಂದು ಸ್ವಲ್ಪ ಅಸೈನ್ಮೆಂಟಿಂದ ಏನೋ ಮಾತಾಡೋದಿತ್ತು, ಅದು ಮಾತಾಡ್ಬಿಟ್ಟು ನಂಬರೇ ಡಿಲೀಟ್ ಮಾಡಿ ಇಟ್ಕೊತೀನಿ ಆಯಿತಾ?
ಏನಪ್ಪ, ನಂಗಂತೂ ನಂಬಿಕೆನ ಬರಾತಿಲ್ಲ, ಸೆಂಡ್ ಮಾಡ್ತೀನಿ ತಗೋ.
ಹಾಂ ಸರಿ, ಸೆಂಡ್ ಮಾಡಿರಿ ನಂಗೆ.
ಹಾಂ ಆಯ್ತು ಆಯ್ತು, ಇಲ್ಲ ಬಾಯ್.
ಹಾಂ ಸರಿ ಪ್ರಿಯಾ, ಸರಿ. ಏನಾಯ್ತಲೇ? ಹಾಂ ಚಂದು, ಮಾತೆ ಮರೆತಾಗಿದೆ ಅವಳು ಎದುರಿದ್ದರೆ. ಏ ಇವಂಗೇನಾತೋ ಮಾರಾಯ. ತಂಗಾಳಿ ತಂಪಲ್ಲು ಇವಳ ನೆನಪೆ ಸುಡುತ್ತಿದೆ, ಬಂಗಾರಿ ಅನ್ನೋಕೆ ಮಾತೆ ಸಾತಿದೆ. ರವಿ, ಪ್ಲಾನ್ ಸಕ್ಸಸ್. ಹಾಂ, ಮೊಬೈಲ್ ನಂಬರ್ ಸೆಂಡ್ ಮಾಡಿಲ್ಲ ಹೌದಾ? ಹಾಂ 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 ಏ ಸುಮ್ಮನಿರೋಪ್ಪ, ಆಕೆ ಅಶ್ವಿನಿ ಇರೋ ಇರೋದು ನೋಡಿದ್ರೆ ಮುಗೀತು ನನ್ನ ಕತೆ. ಏ ಸುಮ್ಮನಿರಲೇ, ಅದೇನಂತಾರಲ್ಲ ಮರಳಿ ಯತ್ನವ ಮಾಡು ಮರಳಿ ಯತ್ನವ ಮಾಡು, ಹಂಗೆ ಮಾಡ್ಕೊತೀರಿ ನೀನು ನೋಡೋಣ. ಹಾಂ ಹಾಂ ನಾನು ನಿನ್ನ ಬರಲೇ? ಹಾಂ ಓಕೆ, ಇಲ್ಲ ಮನೆಯವ್ರಿಗೂ ಡ್ರಾಪ್ ಮಾಡ್ಬರ್ತೀನಿ ಬಾ. ಹಂಗಾದ್ರೆ ಓಕೆ ಬಾ. ಏಟರ ನಾಚಿ ಮಾನ ಮರ್ಯಾದೆ ಅನ್ನೋದು ಐತೆ ನಿನಗೆ? ಐತಿನೇ? ಅಲ್ಲ, ಅಷ್ಟು ಮಂದಿ ಮುಂದೆ ನಂದು ಮಾನ ಮರ್ಯಾದೆ ತೆಗೆದಿಟ್ಟಲ್ಲ, ಹಾಂ ಎಟ್ರ ಐತೆ? ಅಲ್ಲ ಇಲ್ಲೇ ಹೇಳಿದ್ರೆ ಬಾಯ್ ಬಿಟ್ಟು ಇಲ್ರಿ ನಾನು ಹಿಂಗೆ ಹಿಂಗೆ ಹೋಗಿದ್ದೆ ಅಂತಂದೆ. ಅಲ್ಲ ಅಷ್ಟು ಮಂದಿ ಮುಂದೆ ನಿನಗೆ ಏಟ್ರ ಹೋಗೋ ಇವ, ಎಷ್ಟು ಹೇಳೋದಪ್ಪ ನಾನು, ಹೇಳಿ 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 ಸಾಕಾತ್ರ ನನಗೆ ಗೊತ್ತಾಗ.
ಅದ ಹಂಗೆ ಹಂಗೆ ಅಲ್ರಿ, ಅದೇ ನಾನು ಹಂಗಾಗಿ ಹೇಳ್ಬೇಕಂದೆ. ನೀವು ನೀವು ಇದು ಮಾಡಿಬಿಟ್ರಿ, ನೀವು ಹಂಗೆ ಅಲ್ಲೇ ದರ ದರ ಎಳ್ಕೊಂಡು ಹೋದ್ರಿ ನೀವು.
ನಾನು ಹೇಳ್ಕೊಂಡು ಹೋದೆ. ಈಗ ಬಾಯಿ ಬಾಯಾಗ ಏನಾರು ಹುಳ ಬಿದ್ದಿದ್ದಾನೆ, ಬಾಯಿ ಬಿಟ್ಟು ಹೇಳ್ಬೇಕಿಲ್ಲ ಹಿಂಗೆ ಹಿಂಗೆ ಐತ್ರಿ ಹಕೀಕತಿ. ಇಲ್ಲಿ ಹೋಗಿದ್ದೆ ನಾನು ಸುಮ್ಮನೆ ಅಲ್ಲಿ ಯಾಕೆ ಹೋಗಿರಿ ಎಲ್ಲಾರ ಮಂದಿಗಿಂದ ಎಲ್ಲ ಕುಡಿರ್ತಾರ ಅಂತಂದು ಹೇಳಕ್ಕೆ ಬಾಯಿ ಏನಾಗಿತ್ತೆ ಏನಾಗಿತ್ತ ಅಂದೆ.
ಇವನವಲೆ ಏನು ಮಾಡಪ್ಪಾಗ? ಹಾಂ, ಅದೇನು ಬರೋಬ್ಬರಿ ಇದ್ದಂಗೆ ಕಾಣ್ತಾನ ಇವ. ಹಾಂ ಬರ ಏ ಬರ ಬರ ಬಾ. ತಾಗಿ ತಾಗ ಮಂದಿ ಏನ ಮಾತಾಡ್ಸಿದ್ರೆ ಏನ ಇದ್ರೆ ನೀನು ಸುಮ್ಮನೆ ನೆಲಕ್ಕ ಚೆಂಡ್ ಹಾಕೊಂಡು ಬರಬೇಕ ಮನೆಗೆ. ಆ ಲಲಿತಾ ಹೇಳಿದ್ದು ಕೇಳಿಸ್ತಿಲ್ಲ, ಮಂದಿ ಹಾಳ ಗುಂಡಿ ಬಿದ್ಕೊಂಡು ಹೋಗೋಡ್ರಕ್ಕ ನಮ್ಗೆ ಎದಕ್ಕೆ ಬೇಕಾಗೈತಿ, ಹೌದಲ್ಲ? ನಡಿ ಬಾ ಹೋಗೋಣ ಬಾ. ಅದೇನ ಅಂತಾರಲ್ಲ, ಹೇಳಿದ ಮ್ಯಾಗ ಕೈ ಚಲ್ಲಿ ಪಚಕ್ ಅಂತಂದ ಮಾರಿಗೆ ಸಿಡ್ಸ್ಕೊಂಡ್ರಂತ, ಹಂಗಾಗ್ಬಾರ್ದ ಹಣೆ ಬರ. ಆ ನೋಡ ಏನು ಮಾಡ್ತಿ ನೋಡುವ ಇವ ತಂಗಿ, ನಿನ್ಗ ಬಿಟ್ಟಿದ್ದೆ. ಬಾ ಬಾ ಹೋಗಮ್ಮ. ಹ್ಞೂ ಹ್ಞೂ ಬಿನೆ ಹಿಡಿಕೆ ಇನ್ನೊಂದಿಟ್ಟೆ ಉರಿಯಾದ ಬೆಂಕ್ಯಾಗ ಬೆಳೆ ಹುಲ್ಲ ತಂದ ತುರುಕ್ತಾ ತುರುಕಿ ಜಾಗಷ್ಟ ಬೆಂಕಿ ಬಗಲ್ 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 ಹತ್ತಿ ಉರಂಗ ಬೆಳೆ ಹುಲ್ಲ ಹಾಕಾಕಿಕೆ. ಹ್ಞೂ ಹಾಂ ತೋ ಮಮ್ಮಿ, ಬಾ ಮಮ್ಮಿ ಹೋಗೋಣ.
ನೋಡ ನೋಡ, ಒಂದು ಈಟ್ರ ನಾಚಿಗೆ ಮಾನ ಮರ್ಯಾದೆ ಐತೆ ನಿನಗಲ್ಲ? ತಾಗಿತ್ತಾಗ ಮನಿಯರು ಬಾಯಾಗ ಇಟೀಟ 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 ತುರುಕಿ ಹೊಕ್ಕಾರ ನಿನಗೆ. ಹಾಂ, ಏಟ್ರ ಐತಿನ ನಿನಗೆ ಅಲ್ಲ? ಆಕಿ ರೇಣಕರ ಹತ್ರ ಕೇಳಮಕ ಇಲ್ವಾ ರೇಣಕ ಹಿಂಗೆ ಹಿಂಗೆ ಆತ ಅಂತಂದು ನೋಡ್ತೀನಿ. ಹೆಂಗೆ ಹೆಂಗೆ ಬೈದು ಹೋದ್ರೆ ಅಲ್ಲ, ಈಗ ಕೇಳಕ್ಕೆ ಏನಾಗಿತ್ತು ನಿನಗೆ? ಇವ ತಪ್ಪಾತು ಬಿಡವಾ ರೇಣಕ, ಏನ ಗೊತ್ತಿಲ್ಲ ಹಂಗೆ ಆಗೈತೆ ಬಿಡುವ ಅಂತಂದು ಕೇಳಕ್ಕೆ ಏನಾಗಿತ್ತು ನಿನಗೆ? ಹಾಂ,
ಏನ ನಾನು ನಾನೇ ಆಕಿ ರೇಣಿ ಹತ್ರ ತಾಪಾತ ಅಂತಂದು ಕೇ ಕೇಳ್ಬೇಕ? ಆ ಸುಮ್ಮನೆ ರೀ ನೀವೇ, ನಾನು ಯಾಕೆ ಆಕಿ ಹತ್ರ ಕೇಳ್ಬೇಕ? ಆಕೆನ ಬಂದ ಬೆಳಗ ನಮ್ಮ ಅಕ್ಕ ತಂಗಿ, ನಾ ಯಾಕೆ ಕೇಳ್ಬೇಕ್ರಿ? ನಾ ಕೇಳಂಗಿಲ್ಲ ನೋಡೆ.
ಕೇಳಂಗಿಲ್ಲ. ಸೊಕ್ಕ ಸೊಕ್ಕ ನೆತ್ತಿಗೆ ರೀತಿ ಸೊಕ್ಕ ಇಳಿಸ್ಬೇಕು, ಅದನ್ನು ಇಳಿಸ್ತಾನೆ ಇಳಿಸ್ತಾನೆ. ಅಲ್ಲ, ಅವ್ರು ಏನು ಮಾಡಿದ್ರ ನಿನಗೆ? ಅವ್ರ ಹತ್ರ ಬರ್ಚಿ ತೊಗೊಂಡು ಕುಡ್ಗೋಲ ಕೊಡ್ಲಿ ತೊಗೊಂಡು ಹಾರ್ಯಾಡಿ ಕಡಿಯಾಕೆ ಹೋಗಿದೆ ಹುಡ್ಗಿನ. ಹಾಂ, ಈಗ ನಿಂದ ಏನಾರ ಒಳಗೆ ಒಳಸಂಚ ಐತ್ನೆ? ಹಾಂ, ಅದಕ್ಕಷ್ಟು ಹಾರ್ಯಾಡಿ ಕ ಕಡಿಯಾಕೆ ಹೋಗಿದ್ದೆ, ಅವನ್ನ ಕತ್ತರ್ಸಕ್ಕೆ ಹೋಗಿದ್ದೆ. ಹಾಂ, ಹೇಳ, ಏನಾರ ಒಳಸಂಚ ಐತ್ನೆ?
ಇವನವಲೆ ಇದೇನೇ ಇದು ನನ್ನ ಗಂಡ. ಆ ಏನ್ರಿ ನೀವೇ ಏನು ಮಾತಾಡ್ತೀರಿ? ಯಾವ ಒಳಸಂಚ ಏನು ಹೊರಸಂಚ? ಅಯ್ಯಯ್ಯಯ್ಯ, ಸುಮ್ಮನಿರಿಪ್ಪ ನೀವೇ. ಆಕಿ ಆಕಿ ಲಲ್ಲಿ ಹೇಳಿಲ್ಲ ನನಗೆ ಮುಂದೆ ಬಂದೆ ನನಗೆ ಬೈದ್ರಲ್ಲ ನೀವು, ಅದಕ್ಕೆ ಬರೋಬ್ಬರಿ ಸಿಟ್ಟು ಬಂದಿತ್ತು ನನಗೆ.
ಸಿಟ್ಟು ಬಂದ್ರೆ ಹಂಗೆ ಹಾರ್ಯಾಡಿ ಬರ್ಚಿ ಕೊಡ್ಲಿ ಕುಡ್ಗೋಲು ತೊಗೊಂಡು ಹಾರ್ಯಾಡಿ ಹೊಡಿತೀನಿ ಅವ್ರನ್ನ. ಹಾಂ, ಏನು ಏನು ಎಲ್ಲ ನೀ ಹೆಂಗೆ ಮಾಡ್ತೀಯ ಅದ ನಡಿತೈತಿ ಅನ್ಕೊಂಡಿನ ನೀನು? ಹಾಂ, ಹೆಂಗೆ ಹಕ್ಕಿಕತ್ತಿ ನಿಂದ ಹೇಳ.
ನೋಡ್ರಿ ನೀವು ಅವ್ರು ಇವ್ರನ್ನ ವಹಿಸ್ಕೊಂಡು ನನ್ನ ಹತ್ರ ಮಾತಾಡಕ್ ಬಿಡ್ಬೇಡ್ರಿ. ನಾನೇ ಏನೇ ತಪ್ಪ ಮಾಡಿಲ್ಲ ಏನಿಲ್ಲ, ಸುಮ್ಮನೆ ನೀವು ಮಂದಿ ಮುಂದೆ ನನ್ನ ಅಸಹ್ಯ ಮಾಡಿ ಇಡ್ಬೇಡ್ರಿ. ಈಗ ಹೇಳಕತ್ತ ನೋಡ ನಾನು. ಆತ ಅವ್ರು ಇವ್ರು ಇದು ಮಾಡಿದ್ರು ಅಂತಂದು ನನ್ನ ಮ್ಯಾಗ ಇಲ್ಲ ಇದು ಮಾಡಿದ್ರೆ.
ಅಲ್ಲ, ನಿಂದು ಎಷ್ಟರ ಸೊಕ್ಕಿರ್ಬೇಕು, ಅಷ್ಟು ಮಂದಿ ಮುಂದೆ ಮಾನ ಮರ್ಯಾದೆ ಹೋದ್ರೆ ನಾಚಿಲ್ದಂಗೆ ಮತ್ತೆ ಹೊಳ್ಳಿ ಮಾತಾಡ್ತೀಯ? ಹಾಂ, ಮಾತಾಡ್ತೀಯ ಹೊಳ್ಳಿ ಮಾತಾಡ್ತೀಯ? ತಡಿ ಮಾಡ್ತಾನೆ ತಡಿ.
ಯವ್ವ ಕಣ ಅಪ್ಪ ಎಂತ ಗುದ್ದತೆ ಇವ, ಇದ್ರ ಕೈ ಸೇಲಿ ಅದ್ರ ಕೈಗೆ ಕರೆ ನಾಗ್ರವ ಕಚ ಪಚ ಕಚ ಪಚ ಕಚ ಪಚ ಕಡಿಲಿ ನೋಡ. ಇವ ಹೆಂಡತಿಗೆ ಎಂತ ರಮ್ಮನ ಕಣ್ಣಿಗೆ ಗುತ್ತ. ಆ ಸಸ್ಮ ಏನಾರ ಹೊಡಿಗಿಡಿತಾನೆ ಇವ ಮತ್ತೆ. ಆ ಹೊಡಿತಂದ್ರೆ ತಂದ್ಕೊಳ್ಳಿಲ್ಲ ಅಂದ್ರೆ ಹೇಳ್ತಾನೆ ನಾಲ್ಕೈದು ಸಾವಿರ ಕೊಟ್ಟೆ. ಆ ನೋಡ ಮಾರಿಗೆ ಮೂಗ್ಗೆ ಹೊಡಿತೆ ಅಂತ ಕೈ ಕೈ ಏನು ಕಲ್ಲವ ಮತ್ತ ಅಂತ ಇತ್ತಾಗ ಮಂದಿ ನೋಡಂಗ ಹಂಗೆ ಹೊಡಿತಾರನ್ರಿ ರೇ.
ಏನೇ ಓಣ್ಯಾಗ ನಿಂದಿರ್ಸಿ ಹೊಡೆದೆ ಅಂತೀಯ? ಅಲ್ಲ, ಅಷ್ಟು ಮಂದಿ ಮುಂದೆ ನಂದು ಮಾನ ಮರ್ಯಾದೆ ತೆಗೆದಲ್ಲ ಅವಾಗ ಮಂದಿ ಅನ್ಸ್ಲಿಲ್ಲ ಅವ್ರೆ? ಹಾಂ, ನಡಿ ಸರಳ ನಡಿ ಒಳಗೆ. ಇನ್ನೊಂದ್ಸರಿ ಅಲ್ಲೇ ಇಲ್ಲೇ ಪಡಾಳೆ ಹಾರ್ಸಕ್ಕೆ ಹೋಗ್ಬೇಕು ನನ್ನ ಕದ ಕದ ಮತ್ತೆ ಚಾಮಟನ ಬೆಳಗ್ಬಿಡ್ತಾನೆ ನನ್ನ ಕಲಾವತಿ. ಏನೇ ಸೂಕ್ಷ್ಮ ಹಂಗೆ ನಾನು ಸೈಲೆಂಟ್ ಅದನಿ ಅಂತಂದು ಅನ್ಕೊಂಡಿರ್ಬೇಕು ನೀನೆ, ಗೊತ್ತಾಯ್ತಲ್ಲ? ಇನ್ನೊಂದ್ಸರಿ ಏನಾರು ಹೋಗ ಎರಡು ಕೈ ಲಟ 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 ಮುರಿದೆ ಕಾಲ ಮುರಿದೆ ಕುಂದಿರ್ತಾನೆ ಮೂಲ್ಯಾಗ. ಹಾಂ, ಓಕೆ, ಇನ್ನೊಮ್ಮೆ ಪಡಾಳೆ ಹಾರ್ಸಕ್ಕೆ ಓಕೆ. ಹಾಂ
ನನ್ನ ಹೊಡಿತೀರೇನ್ರಿ ನೀವು? ನನ್ನ ಹೊಡಿತೀರಾ? ಬರ್ರಿ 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 ಒಳಗೆ ಬರ್ರಿ, ಗೊತ್ತಾಗತ್ತೆ ಬರ್ರಿ.
ಏನು ಒಳಗೆ ಬಂದ್ರೆ ಏನು ದೊಡ್ಡ ಹೆದರಿಕೆ ಹೇಳ್ತಾಳ ಆಕೆ. ಏನು ಹೊಡಿತೀನ ನನ್ನ ಹೊಡಿತೀಯ? ಬಾ ಇಲ್ಲೇ ಹೊಡಿ ಬಾ.
ಅದ್ರ ಕೈ ಸೇರಿ ನನಗೆ ಎಂತ ರಮ್ಮನ ಹೊಡಿತಾ ಇವ ಮಾರಿಗೆ. ಇವ ಹಂಗೆ ಚುಟ್ಟು ಚುಟ್ಟು ನಕತ್ತಾರ ಇವ. ಮುದು ಪೋಚಿ ನೋಡ, ಅದ್ರ ಕೈ ಸೇರ್ಲಿ ನನಗೆ ರಮ್ಮನ ಎಂತ ಹೊಡಿತೀವ ಇವ. ಅಪ್ಪ, ಈ ಕಿಲಾಲಿ ಸಿಗ್ಲಿ ಕಿಲಾಲಿ ಬಾಬ್ರಿ ಎಲ್ಲಾರ ಸಿಕ್ಲಂದ್ರೆ ಬರಬ್ಬರಿ ಹೊಡ್ತಾ ಹೊಡಿತೀನಿ, ಕಿಂಗ್ ಮಾರಿ ಹೊಡಿತೀನಿ, ಹಂಗೆ ಚಟಲ್ ಪಟಲ ಚಟಲ್ ಪಟಲ ಚಟಲ್ ಪಟಲ್ ಹೊಡಿತೀನಿ. ಹಾಂ ಇವ ನನಗೆ ನನ್ನ ಗಂಡಗ ಬೆಂಕಿ ಹಚ್ಚಿಟ್ಲ. ಎಂತ ಚಲೋ ನನ್ನ ಗಂಡ, ನಾ ಹೇಳ್ದಂಗೆ ಕೇಳ್ತಿತ್ತವ ಇವ. ಹಾಂ, ಈಗ ನೋಡ್ತೀಯ ಹಂಗೆ ರಾಕ್ಷಸ್ ಮಾಡ್ದಂಗೆ ಮಾಡ್ತೈತೆ ಇವ.
ಒಳಗೇನ ಗುನು ಗುನು ಅನ್ನಕತ್ತಿ, ಮತ್ತೆ ಬರ್ತಾನೆ ಈಗ ಒಳಗೆ. ಹಾಂ, ಏನು ಹೆಣ್ಣಾಯ್ತೋ ಮಾರಾಯ. ಪಾಪ ಅವ್ರು ರೇಣಕ್ಕರ ಹುಡುಗಿನ ಹೆಂಗೆ ಬೇಕು ಅಂತ ಹೋದ್ರು ನೋಡ್ತೀನಿ. ಆ ಹುಡುಗಿ ಎದಕ್ಕೆ ಕರೆದ್ರು ಒಲೆ ಅಂತಿದ್ದಿಲ್ಲ, ಅಷ್ಟು ಸುಖಸ್ಮೈತಿ. ಆ ಹುಡುಗಿಗೆ ಹಂಗೆ ಹೊಲಸು ಹೊಲಸ ಮಾತಾಡಿದ್ರೆ ಕೇಳ್ತಾರ ನಮ್ಮ ಮಂದಿ. ಬರಾಬರಿ ಜಜ್ಜಿ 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 ಬಾಯಿ ಬಿಡಿಸ್ತಾರ ನೋಡಿ. ಏನ ತೀರ ಐತಿಲ್ಲ ಅದಕ್ಕೆ ಮನುಷ್ಯತ್ವ ಅನ್ನೋದಿದ್ರ ಹಂಗೆ ಮಾಡಿ ನೀನು. ಬರೋ ರವಿ, ಏನಾದ್ರೆ ಟಿಫನ್ ಗಿಫನ್ ತಿನ್ಕೊಂಡು ಇಲ್ಲ ಊಟ ಮಾಡ್ಕೊಂಡು ಹೋಗುವಂತಿ ಬಾ. ಮನೆಗೆ ಹೋಗಿ ಏನು ಮಾಡ್ತೀನಿ? ಇಲ್ಲಲೇ ಹೋಗ್ತೀನಿ, ಬಂದು ಎಷ್ಟೊತ್ತಾಯ್ತು ಗೊತ್ತಿಲ್ಲ ನಾನು. ಏ ಬಾರೋ, ಏ ನೋಡೋಣ ಬಾ, ಅಶ್ವಿನಿಯರಿಗೆ ಫೋನ್ ಮಾಡೋದಾದ್ರೆ ಮಾಡೋಣ. ಹಾಂ ಬಾ. ಅಲ್ಲಲೇ ಅಶ್ವಿನಿಯರಿಗೆ ಫೋನ್ ಮಾಡೋದಾದ್ರೆ ನೀನು ಮಾಡು, ನಾನು ಇದಕ್ಕೆ ನಡುವೆ? ಹಾಂ
ಹಾಯ್, ಚಂದು ಮಾಮ ಬಂದ. ಅವ ಹಿಂದಿವ ಅವನ ಫ್ರೆಂಡ್ ಅವ, ಅವನು ಬಂದಾನ. ಮಾಮ ಯಾವಾಗ ಬಂದಿ ಮಾಮ? ಬಾ ಬಾ ಬಾಯ್, ತಕ ತಗೋ ಬಾ.
ಹೋಗೋಣೋಣ ಚಂದು, ಈಕಿನ್ನೂ ಹೋಗಿಲ್ಲ ನಿಮ್ಮ ಮನೆ ಬಿಟ್ಟೆ? ಯಾ ಇಲ್ಲಲೇಪ, ಇದೆ ನಮ್ಮ ಅತ್ತಿ ಈಕೆ ಇಬ್ರು ಇಲ್ಲೇ ಅದಾರ, ಊರಿಗೆ ಹೋಗಲ್ರಿ ಏನಿಲ್ಲ. ಏನಾರ ಕೇಳಿದ್ರೆ ಸುಮ್ಮನೆ ಜಗಳ ಮಾಡ್ತಾರೆ, ಅದನ್ನು ಮಾಡ್ತಾರೆ, ಇದನ್ನು ಮಾಡ್ತಾರೆ. ತಾಗೆ ಸುಮ್ಮನೆ ಆಗ್ಬಿಟ್ಟೆ ನಾನು, ಜಾಸ್ತಿ ಮಾತಾಡಲ್ಲ ಏನಿಲ್ಲ. ನಾನು ಮಾತಾಡಿಲ್ಲ ಅಂದ್ರೆ ಆಕೆ ಹಾಗೆ ಬಂದು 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 ಹಂಗೆ ಮಾಮ ಹಿಂಗೆ ಮಾಮ ಹಂಗೆ ಮಾಮ ಹಿಂಗೆ ಮಾಮ ಅಂತಂದು ಮಾತಾಡ್ತೈತಿ. ಏನೋಪ್ಪ ಇದೆ. ಬಾ ಬಾ ಚಂದ, ಇವನೇ ರವಿ, ಬಾ ಹೋಗಮ್ಮ, ನಾವು ರೂಮ್ಗೆ ಹೋಗಮ್ಮ.
ಮಾಮ ಈಗ ಬಂದಿ?
ಹಾಂ ಹಾಂ ಬಂದು ನಾನು ಇಪ್ಪತ್ತೆರಡು ಹ್ಞೂ ಇಪ್ಪತ್ತ್ಮೂರು ವರ್ಷ ಆಯ್ತು. ಈಗೇನೋ ಹೊಸದಾಗಿ ಕೇಳ್ದೆ ನೀನು, ಈಗ ಬಂದೀನ ಅಂತಂದು. ಹಾಂ ಹೋಗ ಹೋಗ ಒಳಗೆ ಮಾರೇ ಪರಿ ಇದ್ರ ಮಾಡೋಗ.
ಏವ ಈ ಒಬ್ಬ ಮಾಮ, ಹ್ಞೂ ಅವ್ನ ಫ್ರೆಂಡ್ ಮುಂದೆ ಹಂಗ ಬೈತಾನ ಬಾಯಿಗೆ ಬಂದಂಗ. ಹ್ಞೂ ತಗೋ.
ಯಪ್ಪ, ಇಂಥಕ್ಕಿನ್ನ ನಿಮ್ಮ ಅತ್ತಿ ನಿನಗೆ ಕೊಡ್ಬೇಕನ್ನಕತ್ತಾಳ, ಹೋಗು ತಗ. ಮದುವೆ ಆಗ್ಬಿಡ್ಲೆ, ಚಂದ ಚಂದ ಅದಾಳ. ಹಾಂ ಮಸ್ತದಾತು, ಕೂದ್ಲ ನೋಡ, ಕುದುರೆ ಬಾಲ, ಹಲ್ಲು ನೋಡ, ಸಲಕೆ ಹಲ್ಲ, ಹಾಂ ಕೈ ನೋಡ, ನಾಯಿ ಕಾಲ, ಹಾಂ ಕೈ ನೋಡ, ಕೈ ಹಂಗೆ ಬಿಸಿನ ಕೈಗವ ಬೀಸ್ಕೊಂತಿತ್ತು, ಗಾಳಿ ಪಾಳಿ ಚಲೋ ಹೊಡಿತಾಳ ಚಂದ. ಹಾಂ ಮಸ್ತಾಗತ್ತ ಕಾಲ, ಬಾಜಿನ ಕೈಗವ ಕಾಲಂತ. ಹಲ್ಲು ನೋಡ, ಹಲ್ಲ ಸಲಿಕೆ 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 ತೊಗೊಂಡು ಹಂಗೆ ಅದನ್ನ ಇದನ್ನು ಕಸ ಪಸ ತುಂಬಿ ಚೆಲ್ಲಾಕ ಬರತ್ತೋ ಕಸಿಗೆ ಇದನ್ನ ಏನವ ಸಲ್ಕಿನ. ಹಾಂ ಸುಮ್ಮನೆ ಈಕಿನ ಮದುವೆ ಆಗ್ಬಿಡು, ಯಾ ಚಿಂತೆ ಇರಂಗಿಲ್ಲ ನೋಡಿ ನಿನಗಂತ ತಾಗ. ಹಾಂ ಮದುವೆ ಆಕಿನ ಮಾತಾಡ್ಲೆ. ಏ ಸುಮ್ಮನೆ ಇರಲಿ ರವಿ, ನೀನೊಬ್ಬ ಏನು ಕಾಣಿಸ್ತಿಲ್ಲಪ್ಪ. ಏ ಏಕಿನ ಶೀಲಾ ಮಮ್ಮಿ ಎಲ್ಲಗಳ ಮಮ್ಮಿ ಎಲ್ಲಿ ಕಾಣಿಸೋಲ್ಲ?
ನೋಡು, ನಾನು ಇಲ್ಲೇ ನಿಂತೇನೆ ಎಷ್ಟು ಚಂದ ರೆಡಿಯಾಗಿ. ಇವ ನಮ್ಮ ಮಾಮ ಗುಮ ಅವ್ರ ಮಮ್ಮಿ ಕೇಳ್ತಾನ, ಅವ್ರ ಮಮ್ಮಿನ. ಇಲ್ಲ ನಾ ದೇವ್ ನಿಂತಂಗೆ ನಿಂತಾನೆ, ನಾನು ಕೇಳವಲ್ಲ. ನಿಮ್ಮ ಮಮ್ಮಿ ಎಲ್ಲಗಳ, ನಮ್ಮ ಮಮ್ಮಿ ಎಲ್ಲಗಳ ಅಂತಂದು ಕೇಳಿದ್ರೆ ಚಲೋಪ ಅದ. ಇವ ಎತ್ತಾಗ್ರೆ ಏ ನಮ್ಮ ಮಮ್ಮಿ ಎಲ್ಲಗಳ ಎಲ್ಲಿಲ್ಲ ಅಂತಂದು ಎಲ್ಲ ಹೇಳ್ಬೇಕು ಇವಂಗ. ಆತ ನನಗಂದ್ರೆ ಎಲ್ಲರ ಮುಂದೆ ಅಸಹ್ಯ ಮಾಡಿ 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 ಇಡ್ತೈತಿ. ಹಿಂಗೆ ಕೇಳಬೇಕಿ ನಮ್ಮ ಅತ್ತಿ ನಮ್ಮ ಮಾವ ಒಬ್ರೇ ಇಬ್ರು ಹೋಗ್ಬಿಟ್ರೆ ತಗ ಸುಮ್ಮನೆ ಮದುವೆ ಹಾಕೊಂಡು ಕರ್ಕೊಂಬಂದ್ಬಿಡ್ತಾನೆ ನೋಡ್ಪಾನ ಅಂತ ತಾಯಿ. ಇವ್ರ ಹಂಗ ಇದು ಮಾಡ್ತಾರ.
ಆ, ರವಿ, ಆ, ಬಾ, ರೂಮ್ಗೆ ಹೋಗೋಣ ಬಾ. ಆ, ಮಮ್ಮಿ ಮಮ್ಮಿ.
ಆ ಓಪ ಬಂದೆ ಬಂದೆ, ತಡಿ ಚಂದು ಬಂದೆ. ಆ, ಬಾಪ. ಆ, ರವಿ ಆರಾಮದಿ?
ಹಾಂ, ಹ್ಞೂ ಆಂಟಿ, ನಾನು ಆರಾಮದೇನೆ ಆಂಟಿ, ನೀವು?
ಆ ಹ್ಞೂನಪ್ಪ, ನಾವು ಆರಾಮದೇಪ್ಪ. ಯಪ್ಪ, ಏನಪ್ಪ ಭಾಳ ದಿನ ಆಗಿತ್ತು ಬಂದಿದ್ದೆಲ್ಲ ನಮ್ಮ ಮನೆ ಕಡೆ?
ಇಲ್ಲ ಆಂಟಿ, ಹಂಗೆ ಬಂದಿರಲಿಲ್ಲ ನಾನು. ಚಂದು ಬಂದಿದ್ದಾನೆ ನಮ್ಮ ಮನೆ ಕಡೆ, ಹಂಗೆ ಬಾ ಡ್ರಾಪ್ ಮಾಡಿ ಬರ್ತೇನೆ ಅಂತಂದು ಕರ್ಕೊಂಬಂದೆ.
ಅಯ್ಯೋ ಒಂದೇ ಇದೊಂದು ಹುಡುಗಿದೆ ಹಲ್ ತಗೊಂಡು ನಿಂತ ನೋಡವನು ಕೆಟ್ಟ ಸೈವ ಇವ. ಆ ಕೆಲ್ಗಳು ನೋಡಿ ಇವರು ಗಲಗಂಗಿ. ಅಯ್ಯೋ ಆತ ನೋಡಿದ ಹಲ್ಲ ಮುಚ್ಚಬೇಕು ಅವನು. ನೋಡಾಕ ಮೊದ್ಲ ಕೆಟ್ಟ ಸಹ್ಯ ಐತೆ. ಆ ಹುಡುಗರು ನಗ್ಬೇಕು ನೋಡಿ ನೋಡಿ ಹಲ್ಲು ನೋಡಿ ನಗ್ತಿದ್ದಾರೆ ಇವ. ಹಾಂ ಹಾಂ ಹೌದನೇ? ಹಾಂ ಬರ್ರಿಪ್ಪ. ಕೈಕಾಲು ಮರಿ ತಕೊಂಡು ಅಲ್ಲೇ ರೂಮ್ನಾಗ ಇರ್ತೀರ ಏನಿಲ್ಲ ಕುತ್ಕೊಂತೀರ ನೋಡೆ, ಏನಾರ ಮಾಡ್ಕೊಂಡು ಬರ್ತಾನಂತ. ಹಾಂ
ಹಾಂ ಮಮ್ಮಿ, ಏನು ಬೇಡ, ಊಟ ಇದ್ರೆ ಊಟನ ಕೊಟ್ಬಿಡು, ಊಟ ಮಾಡಿಬಿಡ್ತೇವೆ ಇಬ್ರು.
ಹೌದಾ? ಹಾಂ ಹಾಂ ಆತು, ಹೋಗಿರ್ಪ, ನಾನು ತೊಗೊಂಬರ್ತಾನಂತ ಊಟ. ಹಾಂ
ಹಾಂ ಆಯ್ತು ಮಮ್ಮಿ. ಹಾಂ ಬಾ ರವಿ ಬಾ.
ಜಯಮ್ಮ, ಏನು ಮಾಡಕತ್ತೀವ ಇವ? ಇವ ಏನು ಮಾಡ್ಬಿಡ ಇವ, ನಾನು ಸುಮ್ಮನೆ ಟಿ ವಿ ನೋಡಿ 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 ಇವ ಹೆದರ್ಕಿ ಬಂದೆ ಸುಮ್ಮನೆ ಕುಂತ್ಬಿಟ್ಟಿದ್ನಿ ಬಿಡ ಇವ. ಈಗ ಹೊರಗೆ ಬಂದೆ ನೋಡು. ಟಿ ವಿ ನೋಡಿ ಹೆದರ್ಕಿ ಬಂದೆ ಸುಮ್ಮನೆ ಕುಂತಿದ್ದಿ, ಏನದ? ಇವ ಅದೇ ಇವ ಅದೇ ಅದೇ ಮಯನ್ಮಾರ ಮಯನ್ಮಾರ್ನ ಅದು ಮಯನ್ಮಾರ್ ಅದ. ಹಾಂ ಅಲ್ಲೇ ಇವ ನಮ್ಮನೆ ಏನು ಇವ ಭೂಕಂಪ ಆಗಿ ಪಾಪ ಎಷ್ಟು ಮನಿ ಎಷ್ಟು ಮಂದಿ ಪಾಪ ಎಷ್ಟು ಮಂದಿ ಸತ್ತಾರ ಇವ. ಹಂಗ ಹಂಗ ನೋಡಕತ್ತಾರ ನೋಡಕತ್ತಾರ ಹಂಗ ರಾಮ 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 ಬೀಳ್ತಾವ. ಇದೇ ಬಿಲ್ಡಿಂಗ ಏನು ಪಲ್ಡಿಂಗ್ ಅವು. ಇವ ನೋಡಿದ್ರ ಹೆದರಿ ಹೇತ್ಕೊಳದ ಸೈವ. ಅದ ಹ್ಞೂನವ ಇವ ಮನೆ ಟಿವ್ಯಾಗ ತೋರ್ಸಾಕತ್ತಿದ್ರು ಇವ. ನಾನಂತ ಭಾಳ ನೋಡಕ ಹೋಗಿಲ್ಲ ಬಿಡ ಇವ. ಹ್ಞೂನ ಇವ ಹಂಗ ಅವರ ಈಟೀಟ ಬಿಲ್ಡಿಂಗ್ ಅಲ್ಲ ಪಲ್ಡಿಂಗ್ ಅಲ್ಲ ಹಂಗ ರಾಕ್ಷಸ ಗಟ್ಲೆ ಹಂಗ ಏಕ ಹಂಗ ಮಾಡ ಮುಟ್ಟತನ ಕಟ್ಟಿದ್ರೆ ಅದೇ ನೆಲ ಹೆಂಗ ತಡ್ಕೋಬೇಕು ಹೇಳ, ಹೆಂಗ ತಡ್ಕೋಬೇಕು ಹೇಳ. ನೋಡ ಮಟ ನೋಡಿ ಬರಬರಿ ಹೇಳ್ಬಿಟ್ಟತಿ. ಇನ್ನೇನ್ ಮಾಡ್ತಾರ ಎಲ್ಲಾರು ರಾಮ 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 ಬಿದ್ದೆ ಸತ್ತು ಹೋಗ್ಯಾರ. ನೋಡ್ತೀನಿ ಹಂಗ ಎಷ್ಟು ಸಾವಿರ ಇವ, ಒಂದು ಹತ್ತು ಹದಿನೈದು ಇಪ್ಪತ್ತು ಸಾವಿರ ಜನ ಸತ್ತಿದಾರವ ಇವ. ಹಂಗ ತೆಗೆದ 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 ಮಾಡ್ತಾರವ ಇವ ಪಾಪ. ಅದಂತೂ ಒಂದು ನಾಯಿ ಪಾಪ ಅವ್ರ ಓನರ್ ಅದಾರ ಅಂತಂದು ಹಂಗ ಹುಡ್ಕ್ಯಾಡಕತ್ ಬಿಟ್ಟತಿ ಅಂತ. ಆ ಒಂದ್ ನಾಲ್ಕೈದು ದಿನ ಆತಂತವ ಇವ ಹುಡ್ಕ್ಯಾಡಕತ್ತ, ಅಲ್ಲೇ ಹುಡ್ಕ್ಯಾಡತಂತ ಇವ ಪಾಪ. ಎಷ್ಟು ಮರ ಮರ ಅಂದಿರ್ಬೇಕು ಇವ ಜೀವ. ಆ ನೋಡಿದ್ರ ಕಣ್ಣಾಗ ನೀರು ಬರ್ತಾವ ಇವ.
ಯವ್ವ ಹ್ಞೂ ಯವ್ವ, ನನಗೆ ಅಂತಾವ್ ನೋಡಿದ್ರೆ ಎದಿ ನಸಗ್ಗಂತದ ಬಿಡ ಇವ. ಅದಕ್ಕೆ ನಾನು ಭಾಳ ನೋಡಂಗಿಲ್ಲ ಜಯಕ. ಇವ ನಿನ್ನೆ ಏನು ಅದೇ, ಹಾಂ ನಿನ್ನೆ ಅದೇ ನಿನ್ನೆ ಅನ್ನಕತ್ತಿದ್ವ ಇವ. ಈ ಚ ಯಾರವ್ರೆ ಟಿವ್ಯಾಗಂತೆ ಅವ್ರು ಇವರ ವಾರ್ತಾ ಹೇಳೋರ್ಗಂತ ಒಂದೀಟು ಕೆಲಸ ಪಕ್ಷ ಏನಿರಂಗಿಲ್ಲ ಬಿಡ ಇವ. ಅವಕ್ಕೆ ಒಂದಿದ್ರ ಎರಡು, ಎರಡಿದ್ರ ಮೂರು, ಮೂರಿದ್ರ ನಾಲ್ಕು ಕೂಡ್ಸಿ ಹಂಗೆ ಹೇಳದ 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 ಹೇಳದ. ಯಾವರ ಹಾರ್ಟ್ ಪೇಷಂಟ್ಗಳು ಇದ್ರೆ ನಾಳೆ ಸಾಯವು, ಇವತ್ತು ಶಟದ ಶಾಣಿಗಾಗದ ಸಾಯವು. ಅಯ್ಯವ ನಿನ್ನೆ ನೋಡ ಅಲ್ಲಿ ಅದ ಯಾವ್ದದ ವಿಜಯಪುರನ, ವಿಜಯಪುರನ ಪಜಯಪುರನ ಅಲ್ಲೇ ಭೂಮಿ ನಡ್ಗೇತಿ ಪಡ್ಗೇತಿ ಅಂತಂದು ಹೇಳಕತ್ತಿದ್ವ ಇವ. ಕರೆ ಐತೆ ಸುಳ್ಳು ಐತೋ ಏನೋ ಗೊತ್ತಿಲ್ಲ. ಹೌದು ಇವ ನೋಡಿದ್ರೆ ಪಾಪ ಜಾಗ ಇದಾಕತ್ತಿವ ಅವ. ಹಿಂಗಾಗಿ ಟಿವಿ ಹಚ್ಚೋದ ಬಿಟ್ಬಿಟ್ಟೆ ಬಿಡ ಇವ. ಮುಂಜಾನೆ ನೋಡಿ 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 ಕುಂತೆ ನೋಡಿದೆ, ನೋಡಿ ನೋಡಿ ಇವ ಕೈದಿನ ಸಗ್ಗ ಪಸಗ್ಗ ಅನ್ನಕತ್ತ. ಮತ್ತೆ ಅಲ್ಲಿ ಇಲ್ಲಿ ನಾವು ಅಳಗ್ಯಾಡಿ ಪಳಗ್ಯಾಡಿ ಅಲ್ಲಿ ಭೂಮಿಯಾಗ ಒಳಗ ಸೇರ್ಕೊಂತೇವನ ಅಂತಂದು ಜಾಗ ಹೆದರಿಕೆ ಆಗ್ಬಿಟ್ಟಿತ್ತು ಇವ. ಹೋಗೋ ತಗಂತದೆಲ್ಲ ಯಾಕೆ ನೋಡ್ಬೇಕು, ಧೈರ್ಯ ಇಲ್ಲ ಅಂದ್ರೆ ನೋಡ ನಾ ಹೆಂಗದೇನೆ, ಧೈರ್ಯವಂತೆ ನಾನು, ಧೈರ್ಯವಂತೆ ಆ ಅಂತದ್ಕೆಲ್ಲ ನಾನು ಹೆದ್ರಂಗಿಲ್ಲ ಬಿಡ ಇವ. ಅವಾಗ ಹುಟ್ಟಿಂದ ಮ್ಯಾಗ ಸಾಯಬೇಕಲ್ಲ ಹೋದಲ್ಲ ಜಯಕ. ಇವತ್ತು ಹುಟ್ಟೇವಂದ್ರೆ ನಾಳೆ ಸಾಯಬೇಕು ನಾವು. ಹಂಗ ಜೂನ್ ಪರ್ಯಂತ ಇರಕ್ಕಾಕತ್ನ ಇಲ್ಲ, ಪರ್ಮನೆಂಟ್ ಆಗಿರ್ತೀನಿ, ನೀನೇ ಇಲ್ಲಲ್ಲ. ಅಯ್ವ ಯಾಕೆ ತಲೆ ಕೆಡ್ಸ್ಕೋಬೇಕು ಹೌದಲ್ಲ ಇವ. ಆದ್ರೆ ಅವನ್ನೆಲ್ಲ ನೋಡಿದ್ರೆ ಜಾಗ ಬೇಸರಕತ್ತಿವ ಇವ. ಎಷ್ಟು ಮಂದಿ ಸತ್ತಾರ ಇವ. ಹಂಗ ಅಳ್ಗ್ಯಾಡ್ತಾವು ರಮ್ಮನ ಬೀಳ್ತಾವ, ಅಳ್ಗ್ಯಾಡ್ತಾವು ರಮ್ಮನ ಬೀಳ್ತಾವ, ಹಂಗ ಚೀರ್ಯಾಡ್ತಾವ, ಹಾರ್ಯಾಡ್ತಾವ, ಓಡಾಡ್ತಾವ. ಅಲ್ಲ ಅವು ಮ್ಯಾಗಿಂದ ಅಂತಿಂತಾವ ಬಿಲ್ಡಿಂಗ್ ಕಟ್ಟ್ಯಾವ, ಮ್ಯಾಗಿಂದ ಇಳದು ಇಳದು ಇಳ್ದು ಬರೋದ್ರಾಗ ಎಲ್ಲ ಅಲ್ಲೇ ಬರೋಬ್ಬರಿ ಬೀಳ್ತಾ ಬಿದ್ವು, ಸಿಕ್ಕೊಂಡು ಸಾತು. ಏನಾಯ್ತು ಅಲ್ಲೇ? ಹಾಂ ಹೇಳ ನೀನ ಹೇಳ. ಇನ್ನ ಬಿಡುವ ನಮ್ಮಂತಾವು ಇಲ್ಲ ಹಂಚಿನ ಮನೆ ಪಂಚಿನ ಮನೆ ಆದ್ರೆ ಅಳಗಾಡತ್ಲೆ ಹೊಳ್ಳಿ ಹೊರಗೆ ಬರ್ತೇನು. ಅಲ್ಲೇ ಮ್ಯಾಗಿರ್ತಾವು, ತಳಗಿಳಿದು ಬರೋದ್ರಾಗ ರಮ್ಮನ ಬಿದ್ದವು ಬಿಲ್ಡಿಂಗ್ ಸತ್ತಾರ ಹೌದಲ್ಲ. ಏನು ಮಾಡ್ಬೇಕು ಇವ, ಪಾಪ ಅನಿಸ್ತೈತವ ಇವ ನೋಡಿದ್ರ. ಅವನವ ಇವ ಪಾಪ ನಾನು ನೋಡಿದೆ ಬಿಡ ಇವ ಮೊನ್ನೆ ಒಂದಿಟ್ಟು ಹೊತ್ತು ನೋಡಿ ಸುಮ್ಮನೆ ಮತ್ತೆ ಹೊಳಬಡ ಹೊಳಬಡ ನೋಡಕತ್ರ ಅವ ಮನಸ್ಸಿನಾಗ ಕುಂತು ಬಿಡ್ತಾವ ಅಂತಂದೆ ನಾನು ನೋಡಕ್ಕೆ ಹಂಗಿಲ್ಲ ಬಿಡ ಇವ. ಇವು ವಾರ್ತಾ ಪಾರ್ತಾ ಏವ ಅವು ಒಂದಿದ್ರ ಎರಡು ಹೇಳಿ ಎರಡು ಹೇಳ್ತಾವ, ಮೂರಿದ್ರ ನಾಲ್ಕು ಹೇಳ್ತಾವ. ಅದಕ್ಕೆ ನಾನು ತಲೆನೇ ಕೆಡ್ಸೋಣಕ್ಕೆ ಹೋಗಂಗಿಲ್ಲ. ಅವನವ ಇವ ಒಬ್ಬ ಅಂತೂ ಪಾಪ ಅವು ಇದು ಸಿಮೆಂಟ್ನಾಗ ಸಿಕ್ಕೊಂಬಿಟ್ಟತ್ನ ಒಬ್ಬ ಗಂಡ್ಮಗ. ಯವ್ವ ಅವ್ರು ಇವ್ರು ಅವ ತೆಪ್ಪಿಗೆ ಹಾಕೊಂಡು ಹಾಕೊಂಡು ಬಂದಿರ್ತಾರಲ್ಲ ಅವ್ರೆ, ಇದು ಹುಡ್ಕರೆ ಅವರು ಎಳ್ದ ಎಳಿತಾರ ಎಳ್ದ ಎಳಿತಾರ ಬರವಲ್ಲ ಒಬ್ಬ ಗಂಡ್ಮಗ. ಯವ್ವ ನೋಡಿ ನೋಡಿ ನನಗಂತ ಜೀವನ ಬಾಯಿ ಬಂದಿತ್ತವ ಇವ. ಏನ ತೀರ ಪಾಪ ಹಂಗಾಗ್ಬಾರ್ದವ ಇವ, ದೇವ್ರ ಪರಮಾತ್ಮ ಹಂಗೆ ಮಾಡಬಾರ್ದವ ಇವ. ಒಬ್ಬವನಂತ ಹಂಗೆ ಎಳ್ದು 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 ಹೋಗಿತ್ತಾರವ ಇವ. ಏನ ಎಷ್ಟು ಮಂದಿ ಅದಾರೋ ಏನು, ಇಡೇ ಊರ ಬಿದ್ದೈತೆ, ಇಡೇ ಊರ ಬಿಲ್ಡಿಂಗ್ ಪಲ್ಡಿಂಗ್ ಎಲ್ಲ ಸತ್ಯನಾಶ ಆಗ್ಯಾವ ನೋಡತ್ತ ಪಾಪವ ಇವ. ಹಂಗಾಗ್ಬಾರ್ದ ಹಂಗಾಗ್ಬಾರ್ದು ಅಂತಿದಿ ಜಯಕ, ಆಕತಿ ಆಗ ಕಾಲದಾಗ ಎಲ್ಲ ಆಗಿ ಹೋಗದ ಒಂದಿನ ಹೌದಲ್ಲ. ಯವ ಅದಕ್ಕೆ ಕರೇನ ಬಿಡ ಇವ. ಏನೇ ಮಾಡಕತ್ವ ಎಲ್ಲ ಪ್ರಕೃತಿ ಪ್ರಕೃತಿ ವಿಕೋಪಗೊಂಡ್ರ ನೋಡು ಹಿಂಗಾಗಿ ಹಾಳಾಗಿ ಹೋಕ್ಕೇವಿ. ಹಾಂ ಮತ್ತೆ ಏನು ಮಾಡ್ಬೇಕು ಇವ ನಮ್ಮ ಕೈ ಅಂದನೆ. ಇವಾಗ ದೇವ್ರು ಬರ್ರಿ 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 ಅಂತಾರೆ, ಆವಾಗ ನಡಿ ರೈಟ್ ಹೇಳದ ಹೌದಲ್ಲ. ಪಾಪ ಅವರು ನೋಡ ಎಷ್ಟು ಮಂದಿ ಇವ, ಹತ್ತು ಸಾವಿರದಾರು ಇಪ್ಪತ್ತು ಸಾವಿರದಾರು ಎಷ್ಟು ಸಾವಿರ ಜನ ಸತ್ತಾರೋ ಏನೋ.
ಅದೇ ಹೋಲ್ ಬಿಡೆ, ಈಗ ಇತ್ತಾಗ ಹೊಂಟಿದ್ದಲ್ಲ ಇವ. ಈಗ ಹೋಗಿದ್ದಿ ಮನೆಗೆ ಮತ್ತೆ ಹೊಂಟಿಯಲ್ಲ? ಯಾವ ಸೊಂತಿ ಬೀಜ ಸೊಂತಿ ಬೀಜ ತೊಗೊಂಬರಕ್ ಹೊಂಟಾನಿ. ಅಲ್ಲಿ ನಮ್ಮ ಮನೆ ಹತ್ರ ನಾಳು ಬೀಳ್ತೈತಲ್ಲ ಇವ, ಇತ್ತಾಗ ಒಟ್ಟು ಗಿಡದ್ದೆ. ಆಕ ಅಲ್ಲೇ ಜುಟ್ಲ ಕಟ್ಟಿ ನೋಡ್ಕೊಂತ ಕುತ್ಕೊಂತಂದೆ ಹೇಳಿ ಬಂದಾನಿ. ಏನು ಮಾಡ್ತತೆ ಏನಾದ ಕಸ್ಬಿ ಮುದುಕಿ.